ಈ ಒಂದು ರೆಸ್ಟೋರೆಂಟ್ನ ಹೆಸರು ರುಚೀಸ್. ಹೆಸರಿಗೆ ತಕ್ಕಂತೆಯೇ ರುಚಿ ರುಚಿಯಾಗಿ ಊಟವನ್ನು ಉಣಬಡಿಸ್ತಾರೆ. ನೀವೇನಾದರೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕಾರ್ಪೊರೇಟ್ನ ಡಿಸ್ಕಷನ್ಗೆ ಏನಾದರೂ ಒಂದು ಪ್ಲೇಸನ್ನು ಹುಡುಕ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಆನ್ಸರಬಲ್ ಅಂದರೆ ಈ ಒಂದು ರೆಸ್ಟೋರೆಂಟ್ ಅಂದರೆ ತಪ್ಪಾಗಲ್ಲ. ಪ್ರೊಜೆಕ್ಟೆಡ್ ಹೌಸ್ ಇದೆ, ಬರ್ತ್ಡೇ ಪಾರ್ಟಿಯನ್ನು ಮಾಡ್ಕೊಳ್ಳೋದಕ್ಕೆ ಒಂದು ರೂಮ್ ಅವೈಲಬಲ್ ಇದೆ, ಫ್ಯಾಮಿಲಿಗೆ ಸ್ಪೆಂಡ್ ಮಾಡೋದಕ್ಕೆ ರೂಮ್ ಇದೆ. ಇದರ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನು ನಿಮ್ಮ Navi Times Naveen RS ಮಾತಾಡ್ತಾ ಇದ್ದೀನಿ. ಈ ಒಂದು ರೆಸ್ಟೋರೆಂಟ್ ಎಲ್ಲಿದೆಯಪ್ಪ ಅಂತಂದರೆ ಕಲ್ಪತರು ನಾಡು ತಿಪ್ಟೂರ್ನಲ್ಲಿದೆ. ಈ ಒಂದು ತಿಪಟೂರು ಎಲ್ಲಿದೆ ಅಂತಂದರೆ ತುಮಕೂರು ಜಿಲ್ಲೆಯಲ್ಲಿ ತಿಪಟೂರು ತಾಲೂಕು ಬರ್ತದೆ. ಬೆಂಗಳೂರು ಶಿವಮೊಗ್ಗದ ಮಧ್ಯದಲ್ಲಿ ಸಿಗ್ತಕ್ಕಂಥದ್ದು ತಿಪಟೂರು. ಈ ಒಂದು ತಿಪ್ಟೂರಿನಲ್ಲಿ ಹಾಸನ ರಸ್ತೆಯಲ್ಲಿ ಈ ಒಂದು ರುಚೀಸ್ ರೆಸ್ಟೋರೆಂಟ್ ಇದೆ. Kalpataru Institute of Technology KIT, ಈ ಒಂದು KITಯ ಮುಂಭಾಗದಲ್ಲಿ ಇದೆ. ಈ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಕೂಡ ಸಿಗ್ತದೆ. ಸಾಕಷ್ಟು ಒಂದು ರೆಸಿಪಿಗಳು ಈ ಒಂದು ರೆಸ್ಟೋರೆಂಟ್ನಲ್ಲಿ ಅವೈಲಬಲ್ ಇದೆ. ನಾನು ಈ ಒಂದು ರೆಸ್ಟೋರೆಂಟ್ಗೆ ಹೋದಾಗ ನಾನು ಸ್ಟಾರ್ಟರ್ಸ್ಗಳ ಮುಖಾಂತರ ಸ್ಟಾರ್ಟ್ ಮಾಡಿದೆ. ತುಂಬಾ ಅದ್ಭುತವಾಗಿದೆ. ನಾನ್ ವೆಜ್ಜಲ್ಲಂತೂ ಕೂಡ mutton starters, chicken starters, veg starters ಈ ರೀತಿ ನಾನ್ ವೆಜ್ಜಲ್ಲೂ ಕೂಡ ಇದೆ. ಸಾಲದಕ್ಕೆ ವೆಜ್ಜಲ್ಲೂ ಕೂಡ ಸ್ಟಾರ್ಟರ್ಸ್ ಇದೆ. ಖಂಡಿತ ಮಿಸ್ ಮಾಡ್ಕೋಬೇಡಿ. ವೆಜ್ ಆ್ಯಂಡ್ ನಾನ್ ವೆಜ್ ಫ್ರೆಂಡ್ಸ್ಗಳು ನೀವೇನಾದರೂ ಇದ್ದರೆ ಆ ಜಾಗ ಬೇಕಪ್ಪ ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತಂದರೆ ಈ ಒಂದು ಜಾಗ ಅದ್ಭುತವಾಗಿದೆ. ನೀವು ಇಬ್ಬರು ಬರಲಿ, 4 ಮೆಂಬರ್ಸ್ ಬರಲಿ, 2 ಮೆಂಬರ್ಸ್ ಬರಲಿ, 6 ಮೆಂಬರ್ಸ್ ಬರಲಿ, ಆಯಾ ಮೆಂಬರ್ಸ್ಗೆ ತಕ್ಕನಾಗೆ ಟೇಬಲ್ಸ್ಗಳು ಕೂಡ ಅವೈಲಬಲ್ ಇದೆ. ನೀವು ಕೂಡ ಬನ್ನಿ. ಕೆಳಗಡೆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ಕಾಲ್ ಮಾಡಿಕೊಂಡು ಈ ಒಂದು ಟೇಬಲ್ಗಳನ್ನು ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಪೆಷಾಲಿಟಿ ಏನಪ್ಪ ಈ ಒಂದು ರುಚೀಸ್ ರೆಸ್ಟೋರೆಂಟಲ್ಲಿ ಸ್ಪೆಷಲ್ಸ್ ಏನೇನಿದೆ ಅಂತಂದರೆ ಮೆನ್ಯೂ ಕಾರ್ಡ್ನಲ್ಲಿ ರುಚಿ ಸ್ಪೆಷಲ್ಸ್ ಅಂತಲೇ ಇದೆ. ನಾನು ಕೂಡ ಈ ಒಂದು ರುಚಿ ಸ್ಪೆಷಲ್ಸ್ನ ನಾನು ಕೂಡ ತಿಂದು ಆ ಒಂದು ಟೇಸ್ಟನ್ನು ಸವಿದೆ. ತುಂಬಾ ಸೂಪರ್ ಆಗಿದೆ. ಇಲ್ಲಿ ರೋಲ್ಸ್ ಮೋಮೋಸ್ ಕೂಡ ಸಿಗ್ತದೆ. ಸಾಕಷ್ಟು ರೋಲ್ಸ್ ವೆರೈಟೀಸ್ಗಳು ಈ ಒಂದು ರುಚೀಸಲ್ಲಿ ಅವೈಲಬಲ್ ಇದೆ. ಪಾಸ್ತಾದಲ್ಲಿ ತುಂಬಾ ವೆರೈಟೀಸ್ ಇದೆ ಈ ಒಂದು ರುಚೀಸ್ ರೆಸ್ಟೋರೆಂಟಲ್ಲಿ, ಅದು ಕೂಡ ತುಂಬ ಚೆನ್ನಾಗಿದೆ. ವೆಜ್ ನ್ಯೂಡಲ್ಸ್ ಅದ್ಭುತವಾಗಿದೆ, ವೆಜ್ ನ್ಯೂಡಲ್ಸ್ ಕೂಡ ಇದೆ. ಸಾಲದಕ್ಕೆ ಡಿಫ್ರೆಂಟ್ ಆಫ್ ವೆಜ್ ಫ್ರೈಡ್ ರೈಸ್ನಲ್ಲಿ ಸಾಕಷ್ಟು ಡಿಫ್ರೆಂಟ್ ಐಟಮ್ಸ್ಗಳು ಸಿಗ್ತದೆ. ಇಷ್ಟೇನಾ ರುಚೀಸ್ನಲ್ಲಿ ಸಿಗೋದು ಅಂತ ಅಂದ್ಕೊಂಡ್ರೆ ಇಲ್ಲ, ಸೀ ಫುಡ್ ಕೂಡ ಅವೈಲಬಲ್ ಇದೆ. ಸಾಕಷ್ಟು ಪ್ರಾನ್ಸ್ಗಳು, ಆ ರೀತಿ ವೆರೈಟೀಸ್ ಆಗಿ ಫಿಶಸ್ಸು ಎಲ್ಲ ಕೂಡ ಡಿಶ್ ಇಲ್ಲಿ ಅವೈಲಬಲ್ ಇದೆ. ಸೀ ಫುಡ್ ತುಂಬಾ ಸಖತ್ತಾಗಿದೆ. ನಾನ್ ವೆಜ್ಜಲ್ಲಿ ತಂದೂರ್ ಕೂಡ ಸೂಪರ್ ಆಗಿದೆ. ನಾನ್ ವೆಜ್ಜಲ್ಲೂ ಕೂಡ ರೋಲ್ಸ್ ಅಂಡ್ ಮೆಮೋಸ್ ಅದ್ಭುತವಾಗಿದೆ. ಈ ರುಚೀಸಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದರೆ ಪ್ರೊಜೆಕ್ಟರ್ ಇದೆ. ಆ ಒಂದು ಹೌಸಲ್ಲಿ ಲೈವ್ ಸ್ಟ್ರೀಮಿಂಗನ್ನು ಕೂಡ ನೀವು ನೋಡ್ಬೋದು. ಬೇರೆ ಎಲ್ಲೇ ಮೀಟಿಂಗ್ಸ್ ನಡೀತಾ ಇದ್ರು ಕೂಡ ಆ ಒಂದು ಮೀಟಿಂಗನ್ನು ಕೂಡ ಇಲ್ಲಿ ನೋಡ್ತಾ ಡಿಸ್ಕಸ್ ಮಾಡ್ತಾ ಒಂದು ಪಾರ್ಟಿಯನ್ನು ಕೂಡ ಮಾಡ್ಬೋದು. ಫುಡ್ ಕೂಡ ನೀವು ಸವಿಬೋದು. ಅದ್ಭುತವಾದಂಥ ಜಾಗ ಇದು. ಇದು ಫೋರ್ತ್ ಫ್ಲೋರ್ನಲ್ಲಿ ರುಚೀಸ್ನಲ್ಲಿ ಸಿಗ್ತದೆ. ಅದು ಅಷ್ಟೇನಾ ಅಂತಂದರೆ ಖಂಡಿತ ಇಲ್ಲ. ಇನ್ನೂ ಕೂಡ ಇಲ್ಲಿ ವೆರೈಟೀಸ್ ವೆರೈಟೀಸ್ ಆಫ್ ಡಿಶಸನ್ನು ನೀವು ತಗೊಳ್ಳಿ. ಸಾಲದಕ್ಕೆ ಸೋಡಾವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಅಷ್ಟು ಅದ್ಭುತವಾಗಿ ಮಾಡ್ತಾರೆ ಇಲ್ಲಿ. ರುಚೀಸಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಫ್ಯಾಮಿಲಿಗೋಸ್ಕರನೇ ಒಂದು ಸಪ್ರೇಟ್ ರೂಮನ್ನು ಕೊಡ್ತಾರೆ. ಅದರಲ್ಲಿ ನೀವು ಬರ್ತಡೇ ಪಾರ್ಟಿಯನ್ನು ಅಥವಾ ಪಾರ್ಟೀಸ್ಗಳನ್ನು ಏನಾದರೂ ಒಂದು ಡಿಸ್ಕಷನ್ಸ್ನ ಮಾಡೋದಕ್ಕೆ ಪ್ರೈವೇಸಿ ಬೇಕಪ್ಪ ಅಂತಂದರೆ ಈ ಒಂದು ಪ್ಲೇಸನ್ನು ಖಂಡಿತ ಮಿಸ್ ಮಾಡದೆ ಲಾಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಬೆನಿಫಿಷಿಯರೀಸ್ಗಳನ್ನು, ಇಷ್ಟೆಲ್ಲ ಬೆನಿಫಿಟ್ಸ್ಗಳನ್ನು ನೀವು ತಗೊಳ್ಬೇಕು ಅಂತಂದರೆ ನೀವೇನು ಮಾಡ್ಬೇಕು ಹೇಳಿ? ಎಸ್, ಖಂಡಿತ ಕೆಳಗಡೆ ಕೊಟ್ಟಿರ್ತಕ್ಕಂಥ ಎರಡು ನಂಬರಲ್ಲಿ ಈ ನಿಮಗೆ ಯಾವ ನಂಬರು ಇಷ್ಟ ಆಗುತ್ತೋ ಆ ನಂಬರಿಗೆ ಕಾಲ್ ಮಾಡಿ, ಅಥವಾ ಒಂದು ನಂಬರ್ ಪಿಕ್ ಮಾಡಲಿಲ್ಲ ಅಂದರೂ ಇನ್ನೊಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಟೇಬಲ್ಸ್ ಅಥವಾ ಫ್ಯಾಮಿಲಿ ರೂಮ್ನ ಬುಕ್ ಮಾಡ್ಕೊಳ್ಳಿ. ಟೇಸ್ಟಿಗಂತೂ ಯಾವುದೇ ರೀತಿಯಾದಂಥ ಅನುಮಾನನೇ ಬೇಡ, ತುಂಬಾ ಅದ್ಭುತವಾಗಿದೆ. Sea foods, non veg, veg ಡ್ರಿಂಕ್ಸ್ಗಳಲ್ಲೂ ಕೂಡ ತುಂಬಾ ಅದ್ಭುತವಾಗಿದೆ. ಮಿಸ್ ಮಾಡ್ಕೋಬೇಡಿ. ಈ ಒಂದು ರುಚೀಸ್ ಎಲ್ಲಿದೆ ಅಂತಂದರೆ Kalpataru Institute of Technology, yes, ಇಲ್ಲಿ ಅದರ ಆಪೋಸಿಟ್ ಇದೆ. ನನಗೇನಕ್ಕೆ ಈ ರುಚೀಸ್ ಇಷ್ಟ ಆಯಿತು ಅಂತಂದರೆ ಅದ್ಭುತವಾಗಿ ಕ್ಲೀನ್ನೆಸ್ಸನ್ನು ಮೇಂಟೈನ್ ಮಾಡಿದ್ದಾರೆ. ಹೆಸರಿಗೆ ತಕ್ಕಂತೆ ರುಚಿ ರುಚಿಯಾದಂಥ ಫುಡ್ಡನ್ನು ಸರ್ವ್ ಮಾಡ್ತಾರೆ. ನಿಮಗೆ ಗೊತ್ತು, ನಾನ್ ವೆಜ್ ರೆಸ್ಟೋರೆಂಟ್ಸ್ಗಳಂತಂದರೆ ಅಷ್ಟು ನೀಟಾಗಿರಲ್ಲ, ಟೇಬಲ್ಸ್ ಎಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಆದರೆ ಇಲ್ಲಿ ಮಾತ್ರ ಅದ್ಭುತವಾಗಿದೆ. ಬೆಂಗಳೂರು ಲೆವೆಲ್ಗೆ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಲೆವೆಲ್ಗೆ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ಕೂಡ ಈ ಒಂದು ರೆಸ್ಟೋರೆಂಟ್ಗೆ ಭೇಟಿ ನೀಡಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಅಥವಾ ನೀವೇನಾದರೂ ಮುಂಚೆನೇ ಈ ರೆಸ್ಟೋರೆಂಟ್ಗೆ ಬಂದಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. Enjoy yourself. Bye.
ಮದುವೆ, ಫಂಕ್ಷನ್ಸ್, ಸ್ಕೂಲ್ಸ್, ಡೆಕೋರೇಷನ್ಸ್ ಅಥವಾ ಸಾಕಷ್ಟು ಒಂದು ಈವೆಂಟ್ಸ್ಗಳನ್ನು ಮಾಡಬೇಕು ಅಂದರೆ ಈವೆಂಟ್ ನಮ್ಮ ಒಂದು ಹ್ಯಾಪಿ ಈವೆಂಟ್ ಈ ಒಂದು ನಂಬರ್ಗೆ ಕಾಲ್ ಮಾಡಿ ಡಿಸ್ಕಷನ್ ಮಾಡ್ಕೊಳ್ಳಿ. ರೀಸನಬಲ್ ಆ್ಯಂಡ್ ಸಾಕಷ್ಟು ಗುಡ್ ಕ್ವಾಲಿಟೀಸ್ ಆಫ್ ಫೋಟೋಸ್ ವೀಡಿಯೋಸ್ಗಳಿಗಾಗೂ ಕೂಡ ಸಂಪರ್ಕ ಮಾಡಿ. ನಮಸ್ಕಾರ.